ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು.
ಮಾಮಾಶ್ರೀ, ಸತ್ಯವನ್ನೇ ಸುಳ್ಳೆಂದು ಬರೆದುಕೊಂಡರೆ ನಂಬುವುದೇ ಈ ಸಮಾಜ. ನಮ್ಮಿಬ್ಬರ ಮಿಲನಕ್ಕೆ ಆ ಮಗುವೇ ಸಾಕ್ಷಿಯಾಗಿರುವಾಗ ಮತ್ತೆ ಯಾವ ಸಾಕ್ಷಿ ಬೇಕು ನಿನಗೆ?
ಹೇ ದೇವ ಶಂಕರಲಿಂಗೇಶ್ವರ, ಸುತ್ತು ಹತ್ತು ಹಳ್ಳಿಗಳಿಗೆ ಮಾದರಿಯಾದ ಈ ರೈತನ ಮನೆಯ ಮಾನ ಪ್ರಾಣ ಎಲ್ಲಿಗೆ ತಂದಿದ್ದೀಯೋ ತಂದೆ? ಸ್ವಾತಂತ್ರ್ಯ ಹೋರಾಟಗಾರ ಮನೆತನಕ್ಕೆ ಕುಂದು ತಂದೆಯ ತಂದೆ, ಕುಂದು ತಂದೆಯ. ಈ ಸ್ವಾಭಿಮಾನಿ ಪ್ರಗತಿಪರ ರೈತನಿಗೆ ಬೇರೊಬ್ಬರು ಬೊಟ್ಟು ಮಾಡಿ ತೋರಿಸುವಂತೈತಲ್ಲ ದೇವ. ಇಲ್ಲ ಇಲ್ಲ, ನೀವು ಇಲ್ಲಿ ಇರಬಾರದು, ಹೊರಟು ಹೋಗಿ ನನ್ನ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ ಮಾಮಾಶ್ರೀ, ಶಾಶ್ವತವಾಗಿ ಇಲ್ಲೇ ನೆಲೆಯೂರಲು ಬಂದಿರುವೆ. ಚಾರ್ಲಿ, ಕಮ್.
ಸಾವುಕಾರ, ತಗೋರಿ ನೀವು ಸಿಗ್ನಲ್ ಮಾಡಿ ತರಿಸಿದ ಫೈಲ.
ನೋಡು, ಚೆನ್ನಾಗಿ ನೋಡಿಕೋ. ಇಡೀ ಸರ್ವ ಆಸ್ತಿ ಸಂಪತ್ತನ್ನು ನಿನ್ನ ತಂದೆ ತಾಯಿಯರು ಸೆಂಚುರಾರ ಹೆಸರಿಗೆ ಬರೆದಿಟ್ಟಿದ್ದ ವಿಲ್ ಈಗ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ.
ತಂಗಮ್ಮ, ಇದೇನಿದು? ಹನ್ನೆರಡು ತಲೆಮಾರಿನ ನಂತರ ನಮ್ಮ ವಂಶದಲ್ಲಿ ಹೆಣ್ಣು ಮಗುವಾಗಿ ನೀನು ಹುಟ್ಟಿದೆ. ಹೀಗಾಗಿ ಅವ್ವ ಅಪ್ಪ ಹೆಣ್ಣು ಮಗಳು ಹುಟ್ಟಿಳೆ ಎಂಬ ಮೋಹದಲ್ಲಿ ಅಜ್ಜ ಮುತ್ತಜ್ಜರು ಬೆವರು ಸುರಿಸಿ ಗಳಿಸಿದ ನಮ್ಮ ಹೊಲ ಮನೆ ಸಂಪತ್ತನ್ನು ನಿನ್ನ ಹೆಸರಿಗೆ ಬರೆದಿದ್ದಕ್ಕೆ ನೀ ಯಾವ್ದೋ ಬೀದಿ ಬಿಕಾರಿ ಹೆಸರಿನಲ್ಲಿ ಬರೆದಿದ್ಯಲ್ಲಮ್ಮ.
ಹೌದಣ್ಣ, ನನ್ನ ಹೆಸರಿಗೆ ಬರೆದ ವಿಲ್ಲನ್ನು ಯಾವಾಗ ಹೇಗೆ ಉಪಯೋಗಿಸ್ಬೇಕಂತ ನಿಮಗಿಂತ ನನಗೆ ಚೆನ್ನಾಗಿ ಗೊತ್ತು ಅಂತ.
ಹೋಗಲಿ ಬಿಡು ತಂಗಿ, ನಮಗೆ ಆಸ್ತಿ ಅಂತಸ್ತು ಯಾವುದೂ ಬೇಡ. ಇದೆಲ್ಲಕ್ಕಿಂತ ಮಿಗಿಲಾದ ನಮಗೆ ನೀನು ಬೇಕು, ಬಂಗಾರ ಅಂತ ತಂಗಿ ಬೇಕು.
ನೋಡಣ್ಣ, ಅಣ್ಣ ತಮ್ಮಂದ್ರು ಮಾಡಿದ ತಪ್ಪಿಗಾಗಿ ನನ್ನ ಗಂಡ ಹೇಳಿದಾಗೆ ಕೇಳಿಕೊಂಡು ಈ ಮನೆಯಲ್ಲಿದ್ರೆ ಒಳ್ಳೆಯದು. ಇಲ್ಲ ಅಂದ್ರೆ ಪ್ರಪಂಚ ವಿಶಾಲವಾಗಿದೆ, ಎಲ್ಲಿಯಾದ್ರೂ ಹೊರಟು ಹೋಗ್ಬೋದು, ನನ್ನ ಅಭ್ಯಂತರವಿಲ್ಲ.
ಎಷ್ಟು ಸಲೀಸಾಗಿ ಹೇಳಿದಮ್ಮ. ನೀನು ಚಿಕ್ಕವಳಿದ್ದಾಗ ತಾಯಿ ಇಲ್ಲದೆ ಕೊರತೆ ಕಾಣಬಾರದೆಂದು ತಲೆ ಬಾಚಿ ಹೆಣಲು ಹಾಕಿ ಚಂದಾಮವನನ್ನು ತೋರಿಸಿ ಊಟ ಮಾಡಿಸಿ ತಾಯಿ ಸ್ಥಾನ ಕೊಟ್ಟೆ. ತಂದೆ ಇಲ್ಲದೆ ಕೊರತೆ ಕಾಣಬಾರದೆಂದು ಹೆಗಲ ಮೇಲೆ ಹೊತ್ತು ಸ್ವಲ್ಪವೂ ತೊಂದರೆ ಬರದಂತೆ ರಕ್ಷಿಸಿ ತಂದೆ ಸ್ಥಾನ ಕೊಟ್ಟೆ. ದೂರದ ಸಿಟಿಯಲ್ಲಿ ಓದುತ್ತಿರುವ ನನ್ನ ತಂಗಿಗೆ ಯಾವುದೇ ಕೊರತೆ ಬರಬಾರದೆಂದು ಹಗಲು ರಾತ್ರಿ ಬಿಸಿಲು ಗಾಳಿ ಚಳಿ ಅನ್ನದು ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ಓದಿಸಿದೆ. ತಂಗಮ್ಮ, ಇದನ್ನೆಲ್ಲ ಮರೆತು ಬಿಟ್ಟೆನಮ್ಮ, ಮರೆತು ಬಿಟ್ಟೆಯ. ನೋಡು ತಂಗಮ್ಮ, ಮುಂಗೈಗೆ ಬಂಗಾರದ ಬಳಿ ಬಂದರೆ ಅಂಗೈಯನ್ನು ಮರಿಬಾರದು ತಂಗಿ, ಅಂಗೈಯನ್ನು ಮರಿಬಾರದು.
ಲೇ, ಕೆಲಸಕ್ಕೆ ಬಾರದ ವಿಷಯವನ್ನು ನೆನಪಿಸಿ ಇವಳು ಮನಸ್ಸು ಬದಲಾಯಿಸ್ತಾಳೆಂದು ತಿಳಿದುಕೊಂಡಿದ್ದರೆ ಅದು ನಿನ್ನ ತಪ್ಪು ಕಲ್ಪನೆ.
ಏ ವಜ್ರ, ಯಾವ ಜನ್ಮದ ವೈರಿನೋ ನೀನು?
ಅಣ್ಣ, ನಾ ಕೈ ಹಿಡಿದ ನನ್ನ ಪತಿ ದೇವರ ಮೇಲೆ ನನ್ನ ಎದುರಿಗೆ ಕೈ ಮಾಡುವೆ ನೀನು? ಹೋಗು, ಹೊರಟು ಹೋಗು ನನ್ನ ಮನೆಯಿಂದ.
ತಂಗಿ, ನನ್ನ ತಂಗಿ ಕೊಟ್ಟ ಕಾಣಿಕೆ ಕಪಾಳ ಮೋಕ್ಷ.
ತಂಗಿ ಅಂತ ಕರೆಯಬೇಡ ನಿನ್ನ ಹೊಲಸು ಬಾಯಿಂದ. ಆ ಯೋಗ್ಯತೆಯನ್ನು ನೀನು ಕಳೆದುಕೊಂಡಿದ್ಯಾ. ಅಣ್ಣ ಅಂತ ಕರೆಯುವುದಕ್ಕೆ ನನಗೆ ನಾಚಿಕೆ ಆಗ್ತದೆ. ಹೋಗು, ಹೊರಟು ಹೋಗು ನನ್ನ ಮನೆಯಿಂದ.
ದಣ್ಯಾರ ಸಿಂಚನ ಅವ್ರು ಹೇಳ್ದಂಗ ಮೊದಲು ಇವನು ಈ ಮನೆಯಿಂದ ಹೊರಗಾಕ್ರಿ.
ಮಾಮಾಶ್ರೀ, ಮನೆಯ ಮಾಲೀಕರ ಅಪ್ಪಣೆ ಐತಲ್ಲ, ಹೊರಟು ಹೋಗು ಈ ಮನೆಯಿಂದ.
ಲೇ ವಜ್ರಕಾಂತ್, ನನ್ನ ತಮ್ಮ ಹುಲಿಯ ಬಂದರೆ ಹರಿದು ತಿನ್ನುತ್ತಾನೆ ಈ ನಿನ್ನ ಹೊಲಸ ದೇಹವನ್ನು.
ಏನು ಹರಿದು ತಿನ್ನುತ್ತಾನ? ಮೊದಲು ತೊಲಗು ಮೊದಲು ಈ ಮನೆಯಿಂದ.
ಅಮ್ಮ ಹುಲಿಯ, ಅಮ್ಮ ದೇವರೇ, ನನ್ನ ಹುಲಿಯ.
ಆ ಹೊಲಸು ನಾಯಿ ಹೆಸರೆತ್ತಬೇಡ ಈ ನನ್ನ ಮನೆಯಲ್ಲಿ. ಮೊದಲು ಹೊರಟು ಹೋಗು ಇಲ್ಲಿಂದ, ಇಲ್ಲವಾದರೆ ಬೀದಿ ನಾಯಿ ತರ ಹೊರದು ಸಾಯಿಸ್ತೇನೆ ನಿನ್ನನ್ನು.
ಹೋಗುತ್ತೇನೆ ವಜ್ರಕಾಂತ್, ಹೋಗುತ್ತೇನೆ. ಹೋಗುವ ಮುನ್ನ ಒಂದು ಹೇಳುತ್ತೇನೆ, ಚೆನ್ನಾಗಿ ನೆನಪಿಟ್ಟುಕೋ. ಮೋಸ ವಂಚನೆಯಿಂದ ಬಡಬಗ್ಗರನ್ನು ಬಡ್ಕೊಂಡು ತಿನ್ನುವ ಈ ನಿನ್ನ ರಾಕ್ಷಸ ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು. ಇಲ್ಲವಾದರೆ ಈ ರೈತನ ಹುಲಿ, ದುಷ್ಟರ ಸಂಹಾರಿ, ಕುಖ್ಯಾತ ರೌಡಿಗಳ ಮಿಂಡ ನನ್ನ ತಮ್ಮ ಹುಲಿಯನಿಂದಲೇ ನಿನ್ನ ದರ್ಪಕ್ಕೆ ಅಂತ್ಯ ಮಾಡಿಸುತ್ತೇನೆ, ಹುಷಾರ್. ತಂಗಮ್ಮ, ನೀನಾದರೂ ಈ ಮನೆಯಲ್ಲಿ ಸುಖದಿಂದ ಬಾಳಿ ಬದುಕು, ನಾನಿನ್ನು ಬರುತ್ತೇನೆ.
ನಿಲ್ಲು. ನಿನ್ನ ಮೈ ಮೇಲಿರುವ ವಸ್ತ್ರ ವೈಡೂರ್ಯವೆಲ್ಲ ಈ ಮನೆಗೆ ಸೇರಿದ್ದು ಅಂದ ಮೇಲೆ ಅದು ನನಗೆ ಸೇರಲೇಬೇಕು. ಅಷ್ಟೇ ಅಲ್ಲ, ಎಡಕತ್ತಿ ಹಸಿರು ಟಾವೆಲ್ ಹಾಕಿಕೊಂಡು ನಾನೇ ರೈತ ಸಂಘದ ಮುಖಂಡನೆಂದು ಮೆರೆಯುತ್ತಿದ್ದೇನೋ, ಈ ಹಸಿರು ಟಾವೆಲ್ ಕೂಡ ನನ್ನ ಪಾದಕ್ಕೆ ಅರ್ಪಣೆಯಾಗಲೇಬೇಕು.
ಏ ಕ್ರೂರ ರಾಕ್ಷಸ ವಿಜಯ, ಸದಾ ರೈತನ ಸುಖ ಸಂತೋಷಕ್ಕಾಗಿ ಹೋರಾಟಕ್ಕೆ ಇರುವ ಈ ಹಸಿರು ಟಾವೇಲ್ ರೈತನ ಹೆಗಲ ಮೇಲೆ ಇರುವುದು ನಿನಗೆ ಇಷ್ಟವಾಗಲಿಲ್ಲವೇ? ರೈತನ ರಕ್ಷಾ ಕವಚವೆಂದು ಬಿಂಬಿತವಾಗಿರುವ ಈ ಹಸಿರು ಟಾವೇಲ್ ಇಂಥ ಕ್ರೂರ ರಾಕ್ಷಸ ಪಾದಕ್ಕೆ ಅರ್ಪಿಸಬೇಕೇ? ನೀನೇ ಹೇಳು ದೇವಾ, ನೀನೇ ಹೇಳು. ನನ್ನ ತಂಗಿ ಸುಖ ಸಂತೋಷದಿಂದ ಬಾಳಿ ಬದುಕಬೇಕೆಂದರೆ ನಾನು ಇವ ಹೇಳಿದಂತೆ ಕೇಳಲೇಬೇಕು. ವಜ್ರಕ, ನಿನಗೆ ಈ ಹಸಿರು ಟಾವೆಲ್ ತಾನೇ ಬೇಕು, ಕೊಡುತ್ತೇನೆ. ಆದರೆ ಕೊಡುವ ಮುನ್ನ ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಿಟ್ಟುಕೋ. ಹಸಿರು ಟಾವೆಲ್ ಎಂದರೆ ಹಸಿರು ಕ್ರಾಂತಿಯ ಸಂಕೇತ. ಹಸಿರು ಅಂದರೆ ಮನಕುಲದ ಉಸಿರು. ಇದನ್ನು ರೈತರ ಉದ್ಧಾರಕ್ಕೆ ಬಳಸಬೇಕು ಹೊರತೆ ಅನ್ಯ ಮಾರ್ಗಕ್ಕೆ ಬಳಸಿದರೆ ನಾನು ಈ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದರು ಎದ್ದು ಬಂದು ನಿನ್ನ ಎದೆಗೆ ಉದಿತೇನೆ, ಹುಷಾರ್.
ಲೇ, ಮೊದಲು ಬಿಚ್ಚು ನೀನು ಇಟ್ಟಿರುವಂತ ಬಟ್ಟೆಯನ್ನು.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಸಂತೋಷವ ಕೊಡುವಲ್ಲಿ ನಾನಿದ್ದೇನೆ. ಕಣ್ಣಲ್ಲವೇ ಮುಳಿವಾಗಿದೆ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾನಿದ್ದೇನೆ ಅನುಬಂಧವೇ.
ಚಾಂದಿನಿ, ಹೋಗು. ಅವನು ಎಲ್ಲಿಗೆ ಹೋಗುತ್ತಾನೆ, ಏನು ಮಾಡ್ತಾನೆ ಎಲ್ಲವನ್ನು ಗಮನಿಸು.
ದಣ್ಯಾರ, ಅದ್ರ ಕಾಳಜಿನ ಬಿಡ್ರಿ ನೀವು. ಅವ ರಾಮಾಯಣ ಎಲ್ಲಿ ಹೋಗುತ್ತಾನ, ಯಾನ್ ಮಾಡ್ತಾನ ಎಲ್ಲಾ ಈ ಮೊಬೈಲ್ದಾಗ ವಿಡಿಯೋ ಮಾಡಿ ನಿಮ್ಗೆ ವಾಟ್ಸಪ್ ಸೆಂಡ್ ಮಾಡ್ತಾನ್ರಿ ನಾನು.
ಗುಡ್. ಸಿಂಚನ, ಇಷ್ಟು ದಿನ ಕಳ್ಳು ಪ್ರೇಮಿಗಳಾಗಿ ಲಾಡ್ಜ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ನಮ್ಮ ಮೈಮನ ತಣಿಸಿಕೊಳ್ಳುತ್ತಿದ್ದೆವು. ಇಂದು ನಿನ್ನ ನೆರೆಮನೆಯಲ್ಲಿ ನಮ್ಮದೇ ದರ್ಬಾರ್. ಬಾ ನನ್ನ ಒಲವಿನ ಮಂದಾರದ ಹೂವೇ, ತಣಿಸುವ ಈ ನಲ್ಲನ ಮನವನ್ನು.
ಬನ್ನಿ ರಾಜ, ಇಂದು ನಾವಿಬ್ರು ಫ್ರೀ ಬರ್ಡ್ ಆಗಿ ಹಾಡಿ ಕುಣಿಯೋಣ.